ಬೇಲೂರಿನಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜಾಗೃತಿ ಜಾಥಾ ನಡೆಯಿತು. ಯುವಜನರು ಎಚ್ಚರಿಕೆಯಿಂದ ಜೀವನ ಶೈಲಿ ಅನುಸರಿಸಬೇಕು, ಏಡ್ಸ್ ಪೀಡಿತರ ಮೇಲೆ ಭೇದ ಭಾವ ತೋರಬಾರದು ಅಂತ ಸಂದೇಶ ನೀಡಲಾಯಿತು. ಯುವಜನರು ಎಚ್ಚೆತ್ತುಕೊಳ್ಬೇಕು. ಎಚ್ಐವಿ ಸಂಪರ್ಕವು ಸ್ಪರ್ಶ ಅಥವಾ ಊಟದಿಂದ ಬರುವುದಿಲ್ಲ. ಸುರಕ್ಷಿತ ಜೀವನ, ಜೀವನಮಾನದ ಸೂಚನೆಗಳು ಪಾಲಿಸಬೇಕು ಅಂತ ನ್ಯಾಯಾಧೀಶೆ ಶ್ರೀಮತಿ ಸಲ್ಮಾ ಹೇಳಿದರು. ಜನರಲ್ಲಿ ತಪ್ಪು ಕಲ್ಪನೆಗಳು ಮತ್ತು ಭಯಗಳಿವೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆದರೆ ಎಚ್ಐವಿ ಸೋಂಕಿತರು ಆರೋಗ್ಯಕರ ಬದುಕನ್ನು ಮುಂದುವರಿಸಬಹುದು. ಸಮಾಜದ ಬೆಂಬಲ ಮತ್ತು ಸರಿಯಾದ ಮಾಹಿತಿ ಅಗತ್ಯ ಅಂತ ಡಾಕ್ಟರ್ ಜಯಲಕ್ಷ್ಮಿ ನಾಯಕ್ ಹೇಳಿದರು. ಸಮಾಜದಲ್ಲಿ ಜಾಗೃತಿ ಮೂಡಿಸೋದು ಪ್ರತಿಯೊಬ್ಬರ ಜವಾಬ್ದಾರಿ. ಸೋಂಕಿತರನ್ನ ದೂರವಿಡದೆ ಅವರಿಗೆ ಬೆಂಬಲ ನೀಡಬೇಕು ಅಂತ ಶ್ರೀಮತಿ ತಾರಾಮಣಿ ಸುರೇಶ್ ಹೇಳಿದರು. ಯುವಕರೇ ನಮ್ಮ ದೇಶದ ಭವಿಷ್ಯ. ಸುರಕ್ಷಿತ ಜೀವನ ಶೈಲಿ, ಸರಿಯಾದ ಮಾಹಿತಿ, ಆಗಾಗ ಪರೀಕ್ಷೆ ಮಾಡಿಸಿಕೊಳ್ಳೋದು ನಿಮ್ಮನ್ನ ಮತ್ತು ಸುತ್ತಲಿನವರನ್ನ ರಕ್ಷಿಸುತ್ತೆ ಅಂತ ವೈದ್ಯ ಡಾಕ್ಟರ್ ಚಂದ್ರಮೌಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್, ವಕೀಲರ ಸಂಘ ಅಧ್ಯಕ್ಷ ಕೆಎಲ್ ನಟರಾಜು, ಕಾರ್ಯದರ್ಶಿ ಸುನೀಲ್ ಕುಮಾರ್, ಶಿವಮರಿಯಪ್ಪ, ಧರಣೀಶ್, ಉಷಾ, ದಯಾನಂದ್, ಆದರ್ಶ, ಪುಟ್ಟಸ್ವಾಮಿ ಹಾಜರಿದ್ದರು.